ಮೊದಲನೇ ಸರಿ ತುಪ್ಪ ಕಾಸೋರಿಗೆ ಉಪಯುಕ್ತ ಆಗುತ್ತೆ ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಇಷ್ಟು ಮರಳು ಮರಳಾದ ತುಪ್ಪನ ನಾವು ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಇಷ್ಟು ಮರಳು ಮರಳಾದ ದಪ್ಪ ದಪ್ಪ ರವೆ ರವೆ ಥರ ಇರೋ ತುಪ್ಪ ಚೆನ್ನಾಗಿ ಕಾಯಿಸ್ಬೋದು ನಾವು ಮನೆಯಲ್ಲೇ. ಈ ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ ಆಲ್ ಬಟನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಅಪ್ಲೋಡ್ ಮಾಡೋವಂಥ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಬನ್ನಿ, ಈ ರೀತಿಯಾದ ರವೆ ರವೆಯಾದ ತುಪ್ಪನ ಕಾಯಿಸೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ಬೆಣ್ಣೆನ ನಾವು ಎರಡು ಸಲ ವಾಶ್ ಮಾಡ್ಕೋಬೇಕು. ನಾನು ಫ್ರಿಜ್ಜಲ್ಲಿ ಇಟ್ಟಿರೋದ್ರಿಂದ ಬೆಣ್ಣೆ ಸ್ವಲ್ಪ ಗಟ್ಟಿಯಾಗಿತ್ತು, ಹಾಗಾಗಿ ನಾನು ಇದನ್ನು ನೀರಲ್ಲಿ ಹಾಕಿ ಬಿಡ್ತಾಯಿದ್ದೀನಿ, ಸ್ವಲ್ಪ ಅದು ಮೆತ್ತಗಾಗಲಿ ಅಂತ. ಈಗ ತೊಳೆಯೋದಕ್ಕೆ ಬರೋದಿಲ್ಲ ಅದು. ಒನ್ ಅವರ್ ಆದಮೇಲೆ ಅದು ಮೆತ್ತಗಾಗಿತ್ತು ನೋಡಿ, ತೊಳೆದಿದ್ದೀನಿ ನಾನು ಇವಾಗ ಇದನ್ನು. ಈ ರೀತಿಯಾಗಿ ತೊಳ್ಕೊಬೇಕು. ಬೆಣ್ಣೆಲಿ ಏನಾದರೂ ಇದ್ದರೆ ಅದೆಲ್ಲ ನೀರಲ್ಲಿ ಬಂದುಬಿಡುತ್ತೆ. ನಾವು ಈ ರೀತಿಯಾಗಿ ತೊಳೆಯೋದ್ರಿಂದ, ಮನೆ ಬೆಣ್ಣೆ ಆಗಿರೋದ್ರಿಂದ ನಾವು ತೊಳ್ಕೊಳ್ಳೇಬೇಕು. ಅವರು ವಾಶ್ ಮಾಡಿ ಕೊಟ್ಟಿರ್ತಾರೆ, ಆದರೂ ನಾವು ಒಂದ್ಸಲ ಈ ರೀತಿಯಾಗಿ ತೊಳೆದ್ರೆ ಚೆನ್ನಾಗಿರುತ್ತೆ ಬೆಣ್ಣೆ. ನೋಡಿ, ಈ ರೀತಿಯಾಗಿ ಎರಡು ಸಲ ನೀರು ಚೇಂಜ್ ಮಾಡ್ಕೊಂಡ್ಬಿಟ್ಟು ನಾವು ಕ್ಲೀನಾಗಿ ಬೆಣ್ಣೆನ ತೊಳ್ಕೊಬೇಕು. ಒಂದೆರಡು ನಿಮಿಷ ಬೆಣ್ಣೆನ ತೊಳೆದಾದ್ಮೇಲೆ ಮತ್ತೆ ನೀರು ಚೇಂಜ್ ಮಾಡ್ಕೊಂಡ್ಬಿಟ್ಟು ಇನ್ನೊಂದು ಸಲ ತೊಳಿಬೇಕು. ನೋಡಿ, ಈ ರೀತಿಯಾಗಿ ಬೆಣ್ಣೆನ ನಾನು ತೊಳೆದಿದ್ದೀನಿ, ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇದು ಆಕಳು ಬೆಣ್ಣೆ. ಯಾವ ಬೆಣ್ಣೆ ಆದ್ರೂ ಎರಡು ಸಲ ಕ್ಲೀನ್ ಮಾ ಕ್ಲೀನಾಗಿ ತೊಳ್ಕೊಳ್ಳಿ. ಈಗ ಎರಡನೇ ಸಲಿನೂ ನಾನು ನೀರು ಚೇಂಜ್ ಮಾಡಿಕೊಂಡು ಬೆಣ್ಣೆನ ಕ್ಲೀನಾಗಿ ತೊಳಿತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ತೊಳಿಬೇಕು. ಬೆಣ್ಣೆ ತೊಳೆದು ರೆಡಿ ಮಾಡಿ ಇಟ್ಕೊಂಡು ತುಪ್ಪ ಕಾಯಿಸೋಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ತುಪ್ಪ ಕಾಯಿಸುವಾಗ ಯಾವುದೇ ಕಾರಣಕ್ಕೂ ನೀವು ಆ ಕಡೆ ಈ ಕಡೆ ಹೋಗೋಂಗಿಲ್ಲ, ಯಾಕಂದರೆ ಬೇಗನೆ ಕಾದ್ಬಿಡುತ್ತೆ, ಇದು ಸೀದೋಗೋ ಚಾನ್ಸಸ್ ಇರುತ್ತೆ. ಸ್ಮೆಲ್ ಕೂಡ ಬೇರೆ ಥರ ಫ್ಲೇವರ್ ಬಂದುಬಿಡುತ್ತೆ, ತುಪ್ಪ ಘಮ ಘಮ ಅನಿಸೋದಿಲ್ಲ. ನೋಡಿ, ಇವಾಗ ನಾನು ಪಾತ್ರೆ ಒಳಗೆ ಆ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಮತ್ತು ಉಕ್ಕು ಬರೋ ಚಾನ್ಸಸ್ ಇರುತ್ತೆ. ನೀವು ಏನಾದರೂ ಆ ಕಡೆ ಈ ಕಡೆ ಹೋದರೆ ಉಕ್ಕು ಸಣ್ಣ ಪಾತ್ರೆ ಇಟ್ಟಿದ್ರೆ ಉಕ್ಕು ಬಂದುಬಿಡುತ್ತೆ. ತುಪ್ಪ ಕಾಯಿಸುವಾಗ ಯಾವುದೇ ಕಾರಣಕ್ಕೂ ಚಿಕ್ಕ ಪಾತ್ರೆ ಇಡಬೇಡಿ, ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಟಿರಿ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಕಾಯಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಉಕ್ಕು ಬರ್ತಾ ಇರುತ್ತೆ, ನೋಡ್ಕೊತಾ ಇರ್ಬೇಕು ನೀವು.
ಇವಾಗ ಅದು ಉಕ್ಕು ಬಂದಿರೋದೆಲ್ಲ ನೊರೆ ಎಲ್ಲ ಹೋಗಿದೆ ನೋಡಿ. ಈ ಸ್ವಲ್ಪ ಸ್ವಲ್ಪ ಏನು ನಿಮಗೆ ಬಿಳಿ ಬಿಳಿಯಾಗಿ ಕಾಣಿಸ್ತಿದೆಯೋ ಅದೆಲ್ಲನೂ ಬ್ರೌನ್ ಕಲರ್ ಆಗಬೇಕು, ಅಂದರೆ ಕಾಫಿ ಕಲರ್ ಆಗಬೇಕು. ಅಲ್ಲಿವರೆಗೂ ನೀವು ಕಾಯಿಸಬೇಕು. ನೋಡಿ ಎಷ್ಟು ಚೆನ್ನಾಗಿ ಮಳ್ತಾ ಇದೆ ಅಂತ ತುಪ್ಪ ತುಂಬಾ ಚೆನ್ನಾಗಿರುತ್ತೆ, ಘಮ ಘಮ ಅಂತಿರುತ್ತೆ, ಮನೆಯೆಲ್ಲ ತುಪ್ಪದ ಸ್ಮೆಲ್ ಇರುತ್ತೆ ತುಪ್ಪ ಕಾಯಿಸುವಾಗ. ನೋಡಿ ಇವಾಗ ಅದು ಅದೆಲ್ಲ ಇನ್ ಬ್ರೌನ್ ಕಾಫಿ ಕಲರ್ ಆಗಿಬಿಟ್ಟು ಮತ್ತೆ ಒಂದ್ಸಲ ಈ ರೀತಿಯಾಗಿ ಗುಳ್ಳೆ ಗುಳ್ಳೆ ಟೈಪ್ ಬಂದಿದೆ. ಇದು ಬಂದುವಾಗ ಅದು ಸೌಂಡ್ ಬರ್ತಾ ಇರುತ್ತೆ ಚಟಪಟ ಅಂತ, ಆ ಸೌಂಡ್ ನಿಂತೋಗುತ್ತೆ. ಆ ಸೌಂಡ್ ನಿಂತ ಮೇಲೆ ನಾವು ಫ್ಲೇಮ್ನ ಆಫ್ ಮಾಡ್ಕೋಬೇಕು. ನೋಡಿ ಇವಾಗ ನಾನು ಫ್ಲೇಮ್ ಆಫ್ ಮಾಡಿ ತೋರಿಸ್ತಿದ್ದೀನಿ. ತುಪ್ಪ ಕಾಯಿಸಿ ರೆಡಿಯಾಗಿದೆ. ಇವಾಗ ಫ್ಲೇಮ್ ಆಫ್ ಮಾಡ್ಕೊಂಡ್ಮೇಲೆ ನಾವು ಒಂದು ಪ್ಲೇಟಲ್ಲಿ ಮೊದಲಿಗೆ ಸ್ವಲ್ಪ ನುಗ್ಗೆ ಸೊಪ್ಪು, ಒಂದು ವೀಳ್ಯದೆಲೆ, ಮತ್ತು ಒಂದು ನಾಲ್ಕು ಮೆಂತ್ಯಕಾಳು, ಒಂದು ಏಲಕ್ಕಿ, ಒಂದೇ ಒಂದು ಸ್ವಲ್ಪ ಉಪ್ಪು ಚಿಟಿಕೆಯಷ್ಟು, ಚಿಟಿಕೆ ಅರಶಿನ. ಅರಶಿನ ಆಪ್ಷನಲ್ಲು ಬೇಕಾದರೆ ಹಾಕ್ಕೊಳ್ಳಿ. ಅದನ್ನೆಲ್ಲ ಸ್ವಲ್ಪ ದೂರ ನಿಂತ್ಕೊಂಡು ಹಾಕಿ ತುಪ್ಪ ಕಾದಿರೋ ತುಪ್ಪದಲ್ಲಿ ತಣ್ಣಗಾದ್ಮೇಲೆ ಹಾಕಬಾರ್ದು, ಕಾ ಫ್ಲೇಮ್ ಆಫ್ ಮಾಡಿದ ತಕ್ಷಣವೇ ಹಾಕಿಬಿಡಬೇಕು. ಹಾಕಾದ್ಮೇಲೆ ಅದನ್ನು ನಾನು ಇವಾಗ ಸೋಸ್ಕೋತಾ ಇದ್ದೀನಿ ಒಂದು ಬೌಲಿಗೆ. ನೀವು ಇದು ತುಪ್ಪನ ಸಡನ್ನಾಗಿ ಸೋಸಬೇಕಾದ್ರೆ ನೀವು ಈ ರೀತಿಯಾದಂಥ ಒಂದು ಸೋಸಣಿಕೆನ ಯೂಸ್ ಮಾಡಿ, ಯಾಕಂದರೆ ಪ್ಲಾಸ್ಟಿಕ್ ಯೂಸ್ ಮಾಡಿದ್ರೆ ಸುಟ್ಟೋಗಿ ಕರ್ಗೋಗ್ಬಿಡುತ್ತೆ ಅದು. ಈ ಥರ ಸ್ಟೀಲ್ದು ಯೂಸ್ ಮಾಡಿದರೆ ಬೇಗನೆ ಕಾಯಿಸ್ಕೋಬೋದು, ಇಲ್ಲಾಂದರೆ ನೀವು ತಣ್ಣಗಾಗೋವರೆಗೂ ಬಿಡಬೇಕು ಅದನ್ನು ಸೋಸ್ಕೊಳ್ಳೋಕ್ಕೆ. ನೋಡಿ ಇವಾಗ ನಾನೆಲ್ಲ ಸೋಸ್ಕೊಂಡು ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ನಿಮಗೆ ಎರಡು ದಿನ ಆದಮೇಲೆ ತೋರಿಸ್ತಿದ್ದೀನಿ ನೋಡಿ ಎಷ್ಟು ಮರಳು ಮರಳಾಗಿ ಬಂದಿದೆ ಅಂತ ತುಪ್ಪನ. ಮತ್ತು ತುಪ್ಪನ ಯಾವುದೇ ಕಾರಣಕ್ಕೂ ಕಾಯಿಸಿದ ತಕ್ಷಣ ಯೂಸ್ ಮಾಡಬಾರ್ದು, ಒಂದು ವೀಕ್ ಆದರೂ ಬಿಡಬೇಕು ಅದನ್ನು ಸ್ವಲ್ಪ, ಇಲ್ಲಾಂದರೆ ಹೊಸ ತುಪ್ಪ ತಿಂದಾಗ ಗಂಟ್ಲು ಹಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಮರಳು ಮರಳಾಗಿ ಬಂದಿದೆ ತುಪ್ಪ. ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿ ಮನೆಯಲ್ಲೇ ಘಮ ಘಮ ಆಗಿ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ವಿಡಿಯೋನ ಕೊನೆ ತನಕ ನೋಡಿರೋರಿಗೆಲ್ಲರಿಗೂ ಧನ್ಯವಾದಗಳು. Thank you for watching.